ಬರ್ತಾ ಇದೆ, ಯಾರ್ಯಾರ ಪಾತ್ರ ಇದೆ ಅಂತಕ್ಕಂಥದ್ದು ಕೂಡ ಗೊತ್ತಾಗಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ನಾವು ಒಂದು 500 ಕಾರುಗಳಲ್ಲಿ ನಾವೊಂದು ಧರ್ಮಯಾತ್ರೆಯನ್ನು ಮಾಡ್ತೀವಿ. ಹಿಂದೂ ಧರ್ಮದ ವಿರುದ್ಧ ನಡೀತಾ ಇರ್ತಕ್ಕಂಥ ಒಂದು ಅಪಪ್ರಚಾರ ಏನಿದೆ, ಸ್ವಾಮಿ ಮಂಜುನಾಥನ ವಿರುದ್ಧ ಏನು ನಡೀತಾ ಇದೆ ಅಪಪ್ರಚಾರ, ಅದರ ವಿರುದ್ಧ ಒಂದು ಆಂದೋಲನ ಇದೆ. ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ ಮತ್ತು ಈ ಧರ್ಮ ವಿರೋಧಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ನೀವು ಯಾರೋ ಕೆಲವರು ನಿಮ್ಮ ವೈಯಕ್ತಿಕ ಕಾರಣಕ್ಕೋ ಅಥವಾ ಬೇರೆ ಯಾವುದೋ ಷಡ್ಯಂತ್ರದ ಲಾಭಕ್ಕೋ ಅಥವಾ ನಿಮ್ಮ ಬೇರೆ ಬೇರೆ ಲಾಭಗಳ ಕಾರಣಕ್ಕಾಗಿ ಮಂಜುನಾಥ ಸ್ವಾಮಿಯ ಬಗ್ಗೆ ಅಪಚಾರ ಮಾಡ್ತಕ್ಕಂಥದ್ದು, ಅಪಪ್ರಚಾರ ಮಾಡ್ತಕ್ಕಂಥದ್ದು ಸರಿಯಾದಂಥ ಕ್ರಮವಲ್ಲ.
ಸೈಲೆಂಟ್ ಮಾಡಿ ಅಣ್ಣ, ರಿಸೀವ್ ಮಾಡಿಲ್ಲ ಅಂದರೆ.
ನಮ್ಮ ನಂಬಿಕೆ ಮಂಜುನಾಥ, ನಮ್ಗೆಲ್ಲ ಗೊತ್ತಿದೆ. ಇವತ್ತು ಯಾವ್ದಾದ್ರು ಒಂದು ವಿಚಾರ ಬಂದಾಗ ಆಣೆ ಮಾಡಬೇಕು ಅಂದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವರ ಮೇಲೆ ಆಣೆ ಮಾಡ್ತಕ್ಕಂಥ ಒಂದು ವಿಶ್ವಾಸ, ನಂಬಿಕೆ ಅವತ್ತಿಂದ ನಮ್ಮ ಜನಗಳ ಮಧ್ಯೆ, ನಮ್ಮ ಹಿಂದೂಗಳ ಮಧ್ಯೆ ಬಂದಿರತಕ್ಕಂಥ ವಿಚಾರ. ಆದ್ರೆ ಇವತ್ತು ಅದೇ ಮಂಜುನಾಥನ ಬಗ್ಗೆ ಅಪಚಾರ ಮಾಡ್ತಕ್ಕಂಥ, ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಏನು ಪ್ರಾರಂಭ ಆಗಿದೆ, ಅದರ ವಿರುದ್ಧ ನಮ್ಮ ಹೋರಾಟ. ಈಗಾಗಲೇ SIT ಅನ್ನ ಮಾಡಿದ್ದೀರಾ, SIT ಅನ್ನಾದ್ರೂ ಮಾಡಿ, CID ಅನ್ನ ಮಾಡಿ, ಅದು ಯಾವ್ದಾದ್ರೂ ತನಿಖೆ ಮಾಡಿ, ಯಾರೇ ತಪ್ಪಿತಸ್ಥರಾಗಿರ್ಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಅದೇ ರೀತಿ ಸಹೋದರಿ ಸೌಜನ್ಯ ವಿಚಾರವೂ ಕೂಡ ಯಾವುದೇ ರೀತಿಯಾದಂತಹ ಅಪಚಾರವನ್ನು ಯಾರೇ ಮಾಡಿದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆದ್ರೆ ಅದೇ ಕಾರಣಕ್ಕೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು, ನಮ್ಮ ಅಸ್ಮಿತೆಯ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು ಮಾಡಿದ್ರೆ ಅದನ್ನ ಹಿಂದೂ ಸಮಾಜ ಸಹಿಸಲ್ಲ. ನಾವ್ಯಾರು ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅದನ್ನ ಸಹಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಅದಕ್ಕಾಗಿ ಬಹಳಷ್ಟು ಬೇರೆ ಬೇರೆ ತಾಲೂಕುಗಳಿಂದನೂ ಕೂಡ ನೆಲಮಂಗಲದಲ್ಲಿ ನಮ್ಮ ಜೊತೆ ಸೇರೋರಿದ್ದಾರೆ. ಈಗಲೂ ಕೂಡ ಈ ಕ್ಷೇತ್ರ ನಾವು 500 ಕಾರು, ಹೊರಗಡೆ ಸುಮಾರು ಹತ್ರ ಒಂದು 800ರಿಂದ 1000 ಕಾರಲ್ಲಿ ಇವತ್ತು ನಾವು ಧರ್ಮಸ್ಥಳಕ್ಕೆ ಹೊರಡ್ತಾ ಇದ್ದೀವಿ. ಅಲ್ಲೊಂದು ಮೆರವಣಿಗೆಯನ್ನು ಮಾಡಿ, ಅಲ್ಲೊಂದು ಸಭೆಯನ್ನು ಮಾಡಿ, ಮಂಜುನಾಥನ ದರ್ಶನವನ್ನು ಮಾಡಿ, ಈ ಯಾವ ಅಪಪ್ರಚಾರ ಮಾಡ್ತಿದ್ದಾರೆ, ಯಾರು ಧರ್ಮಸ್ಥಳಕ್ಕೆ ಕೆಡಕನ್ನು ಬಯಸ್ತಿದ್ದಾರೆ, ಯಾರು ಹಿಂದೂ ಧರ್ಮಕ್ಕೆ ಕೆಡಕನ್ನು ಬಯಸ್ತಿದ್ದಾರೆ, ಅವ್ರಿಗೆಲ್ಲ ಶಿಕ್ಷೆಯನ್ನು ಕೊಡಪ್ಪ ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಡಕ್ಕೆ ನಾವು ಧರ್ಮಸ್ಥಳಕ್ಕೆ ಹೊರಟಿದ್ದೇವೆ.